ಎಲ್ಲರಿಗೂ ನಮಸ್ಕಾರ. ಪ್ರಶ್ನೆ ಪತ್ರಿಕೆ P U ಕಾಲೇಜ್ ಲೆಕ್ಚರರ್ ಪೋಸ್ಟ್ C E T exam economics paper second. ಪ್ರಶ್ನೆ ಒಂದು, ಅಭಿವೃದ್ಧಿ ಮತ್ತು ಬೆಳವಣಿಗೆಗಳ ನಡುವಿನ ವ್ಯತ್ಯಾಸವು. ಆಪ್ಷನ್ ಒಂದು, ಮೊದಲನೆಯದ್ದು ಅಭಿವೃದ್ಧಿ ಹೊಂದದ ರಾಷ್ಟ್ರಗಳನ್ನು ಕ ಕುರಿತು ಉಲ್ಲೇಖಿಸಿದರೆ ನಂತರದ್ದು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳನ್ನು ಕುರಿತು ಉಲ್ಲೇಖಿಸಿದೆ. ಬಿ, ಮೊದಲನೆಯದ್ದು ಆರ್ಥಿಕತೆಯ ರಚನೆಯಲ್ಲಿ, ಸಾಮಾಜಿಕ ಅಭಿವ್ಯಕ್ತಿಯಲ್ಲಿ ಮೂಲಭೂತ ಬದಲಾವಣೆಯನ್ನು ಕುರಿತಾದರೆ, ನಂತರದ್ದು ಸಾಮಾನ್ಯವಾಗಿ ಈಗಾಗಲೇ ಸದೃಢವಾದ ಆರ್ಥಿಕತೆಯ ಏಕ ಪ್ರಕಾರದ ಪ್ರಕಾರವಾದ ಬದಲಾವಣೆಯ ಕುರಿತಾಗಿದೆ. ಆಪ್ಷನ್ ಸಿ, ಎ ಬಿ ಎರಡು ಸರಿಯಾಗಿವೆ. ಉತ್ತರ ಎ ಬಿ ಎರಡು ಸರಿಯಾಗಿವೆ. ಉತ್ತರ ಪ್ರದೇಶವು ಎರಡನೇ ಪ್ರಮುಖ ಬೆಳೆ ಗೋಧಿಯನ್ನು ಅತಿ ಹೆಚ್ಚು ಉತ್ಪಾದಿಸುತ್ತದೆ. ಪ್ರಶ್ನೆ ಎರಡು, ಆಡಮ್ ಸ್ಮಿತ್ ಪ್ರಕಾರ ಶ್ರಮದ ವಿಭಜನೆಯು ಅವಲಂಬಿತವಾಗಿರುವುದು ಇದರ ಮೇಲೆ. ಆಪ್ಷನ್ ಒಂದು ತಾಂತ್ರಿಕತೆ, ಎರಡನೇದು ಮಾರುಕಟ್ಟೆಯ ಗಾತ್ರ, ಮೂರನೇದು ನವೀನೀಕರಣ, ನಾಲ್ಕನೇದು ಆವಿಷ್ಕಾರ. ಉತ್ತರ ಮಾರುಕಟ್ಟೆಯ ಗಾತ್ರ. ಪ್ರಶ್ನೆ ಮೂರು, ತಲಾದಾಯ ಎಂದರೆ? ಆಪ್ಷನ್ ಎ ನೈಜ ರಾಷ್ಟ್ರೀಯ ಆದಾಯ ಬೈ ಜನಸಂಖ್ಯೆಯ ಗಾತ್ರ, ಎರಡನೆಯದು ನೈಜ ರಾಷ್ಟ್ರೀಯ ಆದಾಯ ಬೈ ಕಾರ್ಯನಿರತ ಜನಸಂಖ್ಯೆ, ಸಿ ನೈಜ ರಾಷ್ಟ್ರೀಯ ಆದಾಯ ಬೈ ಕೆಲಸಗಾರರ ಸಂಖ್ಯೆ, ಡಿ ನೈಜ ರಾಷ್ಟ್ರೀಯ ಆದಾಯ ಬೈ ಮುಪ್ಪಾದವರ ಜನಸಂಖ್ಯೆ. ಉತ್ತರ ಎ ನೈಜ ರಾಷ್ಟ್ರೀಯ ಆದಾಯ ಬೈ ಜನ ಜನಸಂಖ್ಯೆಯ ಗಾತ್ರ. ಪ್ರಶ್ನೆ ನಾಲ್ಕು, ವಿಲೋಮ ಯು ಕಲ್ಪನೆಯನ್ನು ಸೂತ್ರೀಕರಿಸಿದವರು ಯಾರು? ಆಪ್ಷನ್ ಒಂದು ಸೈಮನ್ ಕುಜ್ನೆಟ್ಸ್, ಎರಡು B Gerald M Mayer, C James M Seyffart, D Kirit S Parikh. ಉತ್ತರ ಸೈಮನ್ ಕುಜ್ನೆಟ್ಸ್. ಪ್ರಶ್ನೆ ಐದು, ಲೊರೆಂಜ್ ರೇಖೆ ವಿಶ್ಲೇಷಿಸುವುದು. ಆಪ್ಷನ್ ಎ ವೈಯಕ್ತಿಕ ವೆಚ್ಚ, ಬಿ ವೈಯಕ್ತಿಕ ಉಳಿತಾಯ, ಸಿ ವೈಯಕ್ತಿಕ ಆದಾಯ, ಡಿ ವೈಯಕ್ತಿಕ ಋಣ. ಉತ್ತರ ವೈಯಕ್ತಿಕ ಆದಾಯ. ಪ್ರಶ್ನೆ ಐದು, ರಿಕಾರ್ಡಿಯನ್ ಸಿದ್ಧಾಂತದ ಪ್ರಕಾರ ಅಂತಾರಾಷ್ಟ್ರೀಯ ವಾಣಿಜ್ಯವು ರಾಷ್ಟ್ರಗಳ ಮಧ್ಯೆ ಇದರ ಆಧಾರದ ಮೇಲೆ ನಡೆಯುತ್ತದೆ. ಆಪ್ಷನ್ ಎ ನಿರಪೇಕ್ಷ ವೆಚ್ಚ ತಾರತಮ್ಯ, ಬಿ ಸದಾವಕಾಶ ವೆಚ್ಚದಲ್ಲಿ ತಾರತಮ್ಯ, ಸಿ ತುಲನಾತ್ಮಕ ವೆಚ್ಚದಲ್ಲಿ ತಾರತಮ್ಯ, ಡಿ ಚರ ವೆಚ್ಚದಲ್ಲಿ ತಾರತಮ್ಯ. ಉತ್ತರ ತುಲನಾತ್ಮಕ ವೆಚ್ಚದಲ್ಲಿ ತಾರತಮ್ಯ. ಪ್ರಶ್ನೆ ಏಳು, ಅಂತಾರಾಷ್ಟ್ರೀಯ ವ್ಯಾಪಾರದ ನಿರಪೇಕ್ಷ ಅನುಕೂಲ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು? Option A David Ricardo, B G B Hebe Haberler, C Adam Smith, D Heckscher Ohlin. ಉತ್ತರ ಆಡಮ್ ಸ್ಮಿತ್.
ಪ್ರಶ್ನೆ ಎಂಟು, ರಾಚನಿಕ ಹೊಂದಾಣಿಕೆಯ ಕಾರ್ಯಕ್ರಮವನ್ನು ಪ್ರಾರಂಭಿಸಿದವರು? Option A I M F ಮತ್ತು ವಿಶ್ವ bank, B W T O, C U N D P, D U N O. ಉತ್ತರ I M F. ಪ್ರಶ್ನೆ ಒಂಬತ್ತು, ಚಾಲ್ತಿ ಖಾತೆಯು ಇದರ ಒಂದು ಅಂಗವಾಗಿದೆ. ಆಪ್ಷನ್ ಎ ಹರಿವು ನಿಧಿಯ ಖಾತೆ, ಬಿ ಪಾವತಿ ಶೇಷ ಖಾತೆ, ಸಿ ಹೂಡುವಳಿ ಹುಟ್ಟುವಳಿ ಖಾತೆ, ಡಿ ಸಾಮಾಜಿಕ ಲೆಕ್ಕಾಚಾರ. ಉತ್ತರ ಪಾವತಿ ಶೇಷ ಖಾತೆ. ಪ್ರಶ್ನೆ ಹತ್ತು, ಹೆಕ್ಷರ್ ಮತ್ತು ಓಲಿನ್ನ ಸಿದ್ಧಾಂತದ ಪ್ರಕಾರ ಅಂತಾರಾಷ್ಟ್ರೀಯ ವ್ಯಾಪಾರವು ಲಾಭದಾಯಕವಾಗಿರುವುದು ಸಾಧ್ಯವಾದಷ್ಟು ರಾಷ್ಟ್ರಗಳಿಗೆ ಅವುಗಳ ಆಪ್ಷನ್ ಎ ಸದಾವಕಾಶ ವೆಚ್ಚದಲ್ಲಿ ತಾರತಮ್ಯತೆ ಇರುವಾಗ, ಬಿ ಉತ್ಪಾದನಾಂಗಗಳ ಕೊಡುಗೆಯಲ್ಲಿ ತಾರತಮ್ಯತೆ ಇರುವಾಗ, ಸಿ ಚರ ವೆಚ್ಚದಲ್ಲಿ ತಾರತಮ್ಯತೆ ಇರುವಾಗ, ಡಿ ಸ್ಥಿರ ವೆಚ್ಚದಲ್ಲಿ ತಾರತಮ್ಯತೆ ಇರುವಾಗ. ಉತ್ತರ ಉತ್ಪಾದನಾಂಗಗಳ ಕೊಡುಗೆಯಲ್ಲಿ ತಾರತಮ್ಯತೆ ಇರುವಾಗ. ಪ್ರಶ್ನೆ ಹನ್ನೊಂದು, ಕೆಳಗಿನ ಯಾವ ಸಮೀಕರಣವು ಫಿಶರ್ ಫಿಶರ್ನ ಹಣದ ಪರಿಮಾಣದ ಸಿದ್ಧಾಂತವಾಗಿದೆ? Option A M is equal to P T by V, B V is equal to P T by M, C M V is equal to P T, D P is equal to M V by T. Uttara M V is equal to P T. ಪ್ರಶ್ನೆ ಹನ್ನೆರಡು, ನವಸಾಂಪ್ರದಾಯಿಕ ಅರ್ಥಶಾಸ್ತ್ರಜ್ಞರ ಪ್ರಕಾರ ಜನರು ಕೈಯಲ್ಲಿರಿಸಿಕೊಳ್ಳುವ ಹಣ ಅಥವಾ ಹಣದ ಬೇಡಿಕೆ ಪ್ರಾಥಮಿಕವಾಗಿರುವುದು. ಆಪ್ಷನ್ ಎ ಮುಂಜಾಗರೂಕತೆಯ ಕಾರಣವಾಗಿ, ಎರಡನೆಯದು ಸಟ್ಟ ವ್ಯವಹಾರದ ಕಾರಣವಾಗಿ, ಮೂರನೇದು ಎಲ್ಲ ಕಾರಣಗಳಿಗಾಗಿ, ನಾಲ್ಕನೇದು ವಹಿವಾಟುಗಳ ಕಾರಣಕ್ಕಾಗಿ. ಉತ್ತರ ವಹಿವಾಟುಗಳ ಕಾರಣಕ್ಕಾಗಿ. ಪ್ರಶ್ನೆ ಹದಿಮೂರು, ತಯಾರಿಕೆಯ ಪ್ರತಿ ಹಂತಗಳಲ್ಲಿ ಉತ್ಪಾದಿತ ವಸ್ತುಗಳು ಮತ್ತು ಉತ್ಪಾದನಾಂಗಗಳ ಮೌಲ್ಯಗಳ ನಡುವಿನ ವ್ಯತ್ಯಾಸವು. ಆಪ್ಷನ್ ಎ ಮೌಲ್ಯವರ್ಧಿತ, ಬಿ ಹೂಡಿಕೆ, ಸಿ ಬಡ್ಡಿಯ ದರ, ಡಿ ವೇಗವರ್ಧಕ. ಉತ್ತರ ಮೌಲ್ಯವರ್ಧಿತ. ಪ್ರಶ್ನೆ ಹದಿನಾಲ್ಕು, ಎಮ್ is equal to ಒಂದು ಸಾವಿರ, ವಿ is equal to ಹತ್ತು, ಟಿ is equal to ಸಾವಿರ ಆದರೆ ಪಿ is equal to ಎಷ್ಟು? ಆಪ್ಷನ್ ಎ ಹದಿನೈದು, ಬಿ ಇಪ್ಪತ್ತು, ಸಿ ಹತ್ತು, ಡಿ ಇಪ್ಪತ್ತೈದು. ಉತ್ತರ ಹತ್ತು. ಪ್ರಶ್ನೆ ಹದಿನೈದು, ಅಭಿವೃದ್ಧಿಹೀನ ಅಂಡರ್ ಡೆವಲಪ್ಮೆಂಟ್ ಎಂಬ ಶಬ್ದವು ಸೂಚಿಸುವುದು. ಆಪ್ಷನ್ ಎ ಅತಿ ಜನಸಂಖ್ಯಾ ಬೆಳವಣಿಗೆ, ಬಿ ಬಹಳ ಹಿಂದುಳಿದ ಸಾಮಾಜಿಕ ಸಂಸ್ಥೆಗಳು, ಸಿ ಉನ್ನತ ಮಟ್ಟದ ಆರ್ಥಿಕ ಮತ್ತು ತಾಂತ್ರಿಕ ಅಭಿವೃದ್ಧಿ, ಡಿ ಕೆಳಮಟ್ಟದ ನೈಜ ತಲಾದಾಯ. ಉತ್ತರ ಕೆಳಮಟ್ಟದ ನೈಜ ತಲಾದಾಯ.
ಪ್ರಶ್ನೆ ಹದಿನಾರು, ಸಮಾನುಪಾತ ಕರ ರಚನೆಯ ಕೆಳಗೆ. ಆಪ್ಷನ್ ಎ ಒಟ್ಟು ತೆರಿಗೆ ಉತ್ಪನ್ನವು ಸ್ಥಿರವಾಗಿರುತ್ತದೆ. ಬಿ ತೆರಿಗೆ ದರ ಸ್ಥಿರವಾಗಿರುತ್ತದೆ. ಸಿ ತೆರಿಗೆಯ ಮೂಲವು ಸ್ಥಿರವಾಗಿರುತ್ತದೆ. ಡಿ ಬಿ ಮತ್ತು ಸಿಗಳ ಸಿ ಎರಡು. ಉತ್ತರ ತೆರಿಗೆ ದರವು ಸ್ಥಿರವಾಗಿರುತ್ತದೆ. ಪ್ರಶ್ನೆ ಹದಿನೇಳು, ಆರ್ ಎ ಮಸ್ಗ್ರೇವ್ನ ಪ್ರಕಾರ ಲಂಬ ರೇ ಲಂಬ ತೆರಿಗೆ ಸಮಾನತೆ ವರ್ಟಿಕಲ್ ಟ್ಯಾಕ್ಸ್ ಈಕ್ವಿಟಿ ಎಂದರೆ? ಆಪ್ಷನ್ ಎ ಸಮಾನ ಮಟ್ಟದ ಆದಾಯವನ್ನು ಹೊಂದಿರುವ ಜನರೊಳಗೆ ಸಮಾನತೆ. ಬಿ ವಿಭಿನ್ನ ಮಟ್ಟದ ಆದಾಯವನ್ನು ಹೊಂದಿರುವ ಜನರೊಳಗೆ ಸಮಾನತೆ. ಸಿ ಬಡ ಜನರೊಳಗೆ ಸಮಾನತೆ. ಡಿ ಶ್ರೀಮಂತರೊಳಗೆ ಸಮಾನತೆ. ಉತ್ತರ ವಿಭಿನ್ನ ಮಟ್ಟದ ಆದಾಯವನ್ನು ಹೊಂದಿರುವ ಜನರೊಳಗೆ ಸಮಾನತೆ. ಪ್ರಶ್ನೆ ಹದಿನೆಂಟು, ಸ್ಯಾಮುಯೆಲ್ಸನ್ನ ಸಾರ್ವಜನಿಕ ಸರಕಿನ ಸಿದ್ಧಾಂತವು ಇದರ ಮೇಲೆ ಆಧಾರಿತವಾಗಿದೆ. ಆಪ್ಷನ್ ಎ ನಿರಂಕುಶ ಮಾರ್ಗ, ಬಿ ಗುಂಪು ಮನೋವೃತ್ತಿ, ಸಿ ವೈಯಕ್ತಿಕ ಮಾರ್ಗ, ಡಿ ಭಾಗವಹಿಸುವಿಕೆಯ ಮಾರ್ಗ. ಉತ್ತರ ವೈಯಕ್ತಿಕ ಮಾರ್ಗ. ಪ್ರಶ್ನೆ ಹತ್ತೊಂಬತ್ತು, ಆರ್ಥಿಕತೆಯಲ್ಲಿ ಗೇಣಿಯನ್ನು ಬಯಸುವುದು ಇದಕ್ಕೆ ದಾರಿಯಾಗಿದೆ. ಆಪ್ಷನ್ ಎ ಪ್ರತ್ಯಕ್ಷವಾಗಿ ಅನುತ್ಪಾದಕ ಚಟುವಟಿಕೆಗಳು, ಬಿ ಪ್ರತ್ಯಕ್ಷ ಉತ್ಪಾದಕತೆ ಚಟುವಟಿಕೆಗಳು, ಸಿ ಪರೋಕ್ಷವಾಗಿ ಅನುತ್ಪಾದಕ ಚಟುವಟಿಕೆಗಳು, ಡಿ ಪ್ರತ್ಯಕ್ಷ ಉತ್ಪಾದಕತೆ ಹೂಡಿಕೆಗಳು. ಉತ್ತರ ಪ್ರತ್ಯಕ್ಷವಾಗಿ ಅನುತ್ಪಾದಕ ಚಟುವಟಿಕೆಗಳು. ಪ್ರಶ್ನೆ ಇಪ್ಪತ್ತು, ಜೆ ಎಂ ಕೇನ್ಸ್ರವರು ಈ ಕೆಳಗಿನವುಗಳನ್ನು ಪರಿಹರಿಸಲು ಸರಕಾರದ ವೆಚ್ಚವನ್ನು ಹೆಚ್ಚಿಸಲು ಸಲಹೆ ಮಾಡಿರುವರು. ಆಪ್ಷನ್ ಎ ಹಣದುಬ್ಬರ, ಬಿ ಹಣದಿಳಿತ, ಸಿ ಎ ಮತ್ತು ಬಿ ಎರಡು, ಡಿ ಹೈಪರ್ ಇನ್ಫ್ಲೇಷನ್. ಉತ್ತರ ಹಣದಿಳಿತ. ಪ್ರಶ್ನೆ ಇಪ್ಪತ್ತೊಂದು, ಗಿನಿ ಗುಣಕ ಗಿನಿ ಕೋಎಫಿಷಿಯೆಂಟ್ ಮಾಪನ ಮಾಡುವುದು. ಆಪ್ಷನ್ ಒಂದು ವೆಚ್ಚದಲ್ಲಿಯ ಅಸಮಾನತೆ, ಬಿ ಆದಾಯದಲ್ಲಿ ಅಸಮಾನತೆ, ಸಿ ಸಂಪತ್ತಿನಲ್ಲಿ ಅಸಮಾನತೆ, ಡಿ ಬೆಲೆಯಲ್ಲಿ ಅಸಮಾನತೆ. ಉತ್ತರ ಆದಾಯದಲ್ಲಿ ಅಸಮಾನತೆ. ಪ್ರಶ್ನೆ ಇಪ್ಪತ್ತೆರಡು, Historical transformation of economic development in into different successive stages of development ಅಭಿವೃದ್ಧಿಯ ವಿವಿಧ ಅನುಕ್ರಮ ಹಂತಗಳಲ್ಲಿ ಆರ್ಥಿಕ ಅಭಿವೃದ್ಧಿಯ ಐತಿಹಾಸಿಕ ಪರಿವರ್ತನೆ ಎಂಬ ಅಧ್ಯಯನವನ್ನು ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಯಾರು ಪ್ರಕಟ ಮಾಡಿದರು? Option A G M Mayer, B M L ಜಿಗ್ಸ್ Jhingan, C Michael P Todaro, D W W ರೋಸ್ಟ್ರೋ Rostow. ಉತ್ತರ ಡಬ್ಲ್ಯೂ ಡಬ್ಲ್ಯೂ ರೋಸ್ಟೋ.
ಪ್ರಶ್ನೆ ಇಪ್ಪತ್ತ್ಮೂರು, ಮಾಲ್ಥಸ್ನ ಸೆರೆ ಮಾಲ್ಥಸ್ತಿ ಮಾಲ್ಥೂಸಿಯನ್ ಟ್ರಾಪ್ ಎಂದರೆ? ಆಪ್ಷನ್ ಒಂದು, ಜನಸಂಖ್ಯೆ ಬೆಳವಣಿಗೆಯು ಹಣದ ಪೂರೈಕೆಯ ಬೆಳವಣಿಗೆಯನ್ನು ಹಿಂದಿಕ್ಕುತ್ತದೆ. ಬಿ, ಜನಸಂಖ್ಯೆ ಬೆಳವಣಿಗೆಯು ಶ್ರಮದ ಪೂರೈಕೆಯ ಬೆಳವಣಿಗೆಯನ್ನು ಹಿಂದಿಕ್ಕುತ್ತದೆ. ಸಿ, ಜನಸಂಖ್ಯೆಯ ಬೆಳವಣಿಗೆಯು ಋಣದ ಪೂರೈಕೆಯ ಬೆಳವಣಿಗೆಯನ್ನು ಹಿಂದಿಕ್ಕುತ್ತದೆ. ಡಿ, ಜನಸಂಖ್ಯೆ ಬೆಳವಣಿಗೆಯು ಆಹಾರದ ಪೂರೈಕೆಯ ಬೆಳವಣಿಗೆಯನ್ನು ಹಿಂದಿಕ್ಕುತ್ತದೆ. ಉತ್ತರ, ಜನಸಂಖ್ಯೆಯ ಬೆಳವಣಿಗೆಯು ಆಹಾರದ ಪೂರೈಕೆಯ ಬೆಳವಣಿಗೆಯನ್ನು ಹಿಂದಿಕ್ಕುತ್ತದೆ. ಪ್ರಶ್ನೆ ಇಪ್ಪತ್ತ್ನಾಲ್ಕು, ಶುಂಪೀಟರ್ನ ಪುಸ್ತಕದ ಗ್ರ ಪುಸ್ತಕದ The Theory of Economic Development ಮೊದಲ ಬಾರಿಗೆ ಜರ್ಮನ್ನಲ್ಲಿ ಪ್ರಕಟಿತವಾದ ವರ್ಷ? ಆಪ್ಷನ್ ಎ ಹತ್ತೊಂಬತ್ತು ನೂರ ಹನ್ನೊಂದು, ಬಿ ಹತ್ತೊಂಬತ್ತು ನೂರ ಹನ್ನೆರಡು, ಸಿ ಹತ್ತೊಂಬತ್ತು ನೂರ ಹತ್ತು, ಡಿ ಹತ್ತೊಂಬತ್ತು ನೂರ ಒಂಬತ್ತು. ಉತ್ತರ ಹತ್ತೊಂಬತ್ತು ನೂರ ಹನ್ನೊಂದು. ಪ್ರಶ್ನೆ ಇಪ್ಪತ್ತೈದು, ಆರ್ಥಿಕ ಅಭಿವೃದ್ಧಿಗೆ ಯಾವುದು ಬಹು ಬಹುಮುಖ್ಯವಾಗಿದೆ? ಆಪ್ಷನ್ ಎ ಉತ್ತಮ ನೇತೃತ್ವ, ಬಿ ಉತ್ತಮ ರಾಜಕೀಯ ಪದ್ಧತಿ, ಸಿ ಉತ್ತಮ ಸಾಮಾಜಿಕ ವ್ಯವಸ್ಥೆ, ಡಿ ಉತ್ತಮ ಪ್ರಕಾಶನ. ಉತ್ತರ ಉತ್ತಮ ಪ್ರಕಾಶ್ ಪ್ರಶಾಸನ. ಪ್ರಶ್ನೆ ಇಪ್ಪತ್ತಾರು, ಒಟ್ಟಾಗಿರದ ದತ್ತಾಂಶಗಳ ಸಂದರ್ಭದಲ್ಲಿ ಮೇಲಿಂದ ಮೇಲೆ ಸಂಭವಿಸುವ ಮೌಲ್ಯಕ್ಕೆ ಹೀಗೆಂದು ಕರೆಯುವರು. ಆಪ್ಷನ್ ಎ ಬಹುಳಕ, ಬಿ ಮಧ್ಯಕ, ಸಿ ಸರಾಸರಿ, ಡಿ ಹರಾತ್ಮಕ ಸರಾಸರಿ. ಉತ್ತರ ಬಹುಳಕ. ಪ್ರಶ್ನೆ ಇಪ್ಪತ್ತೇಳು, ಸರಾಸರಿ ಬಹುಳಕ ಸರಾಸರಿ ಮೈನಸ್ ಬಹುಳಕ is equal to ಮೂರು. ಸರಾಸರಿ ಮೈನಸ್ ಮಧ್ಯಕ ಎಂಬ ಸಮೀಕರಣವು ಇದನ್ನು ಎಣಿಸಲು ಉಪಯೋಗಿತವಾಗುತ್ತದೆ. ಆಪ್ಷನ್ ಎ ಜ್ಯಾಮಿತೀಯ ಸರಾಸರಿ, ಬಿ ಹರಾತ್ಮಕ ಸರಾಸರಿ, ಸಿ ಬಹುಳಕ, ಡಿ ಪುನರಾವರ್ತನ. ಉತ್ತರ ಬಹುಳಕ. ಪ್ರಶ್ನೆ ಇಪ್ಪತ್ತೆಂಟು, ವಿಪರೀತ ಮೌಲ್ಯಗಳಿಂದ ತಿರುಚಲ್ಪಟ್ಟ ಸಾಂಖ್ಯಿಕಕ್ಕೆ ಹೀಗೆನ್ನುತ್ತಾರೆ. ಆಪ್ಷನ್ ಎ ಮಧ್ಯಕ, ಬಿ ಬಹುಳಕ, ಸಿ ಸರಾಸರಿ, ಡಿ ಪುನರಾವರ್ತಗಳು. ಉತ್ತರ ಸರಾಸರಿ. ಪ್ರಶ್ನೆ ಇಪ್ಪತ್ತೊಂಬತ್ತು, ಯಾವುದು ನೈಜ ಸಂಖ್ಯೆ ಎಂದು ಸ್ವೀಕಾರಾರ್ಹವಾಗಿದೆಯೋ ಮತ್ತು ಯಾವುದು ಸರಿಸುಮಾರು ಅಂದಾಜು ಎಂದು ಪರಿಗಣಿಸಲ್ಪಟ್ಟಿದೆಯೋ ಇವುಗಳ ನಡುವಿನ ಅಂತರವನ್ನು ಹೀಗೆನ್ನುತ್ತಾರೆ. ಆಪ್ಷನ್ ಎ ಪರಿಮಿತಿ ರೇಂಜ್, ಬಿ ಪ್ರಮಾದ, ಸಿ ಮಧ್ಯಕ, ಡಿ ಬಹುಳಕ. ಉತ್ತರ ಪ್ರಮಾದ. ಪ್ರಶ್ನೆ ಮೂವತ್ತು, ಕೆಲವು ಮಾಹಿತಿಗಳನ್ನು ಪರಿಪೂರ್ಣ ನಮೂನೆಗಳಿಂದ ಮತ್ತು ಕೆಲವು ಹೆಚ್ಚುವರಿ ಮಾಹಿತಿಗಳನ್ನು ಪರಿಪೂರ್ಣ ನಮೂನೆಗಳ ಉಪ ನಮೂನೆಗಳಿಂದ ಕಲೆಹಾಕುವುದನ್ನು ಹೀಗೆನ್ನುವರು. ಆಪ್ಷನ್ ಎ ಬಹುಮಜಲು ನಮೂನೆ, ಬಿ ಸ್ತರೀಕೃತ ನಮೂನೆ, ಸಿ ಯಾದೃಚ್ಛಿಕ ನಮೂನೆ, ಡಿ ಗುಂಪು ನಮೂನೆ. ಉತ್ತರ ಬಹುಮಜಲು ನಮೂನೆ.
ಪ್ರಶ್ನೆ ಮೂವತ್ತೊಂದು, ಹೆಕ್ಶರ್ ಮತ್ತು ಓಲಿನನ ಅಂತಾರಾಷ್ಟ್ರೀಯ ವ್ಯಾಪಾರದ ಸಿದ್ಧಾಂತದ ಪ್ರಾಯೋಗಿಕ ಪರೀಕ್ಷೆ ಇವರಿಂದ ಮಾಡಲ್ಪಟ್ಟಿತು. Option A P A Samuelson, B G V Haberler, C W W Leontief, D R Nurkse. ಉತ್ತರ ಡಬ್ಲ್ಯೂ ಡಬ್ಲ್ಯೂ ಲಿಯಾಂಟಿಫ್. ಪ್ರಶ್ನೆ ಮೂವತ್ತೆರಡು, ವ್ಯಾಪಾರದ ನಿರ್ಬಂಧಗಳು ನಿರ್ದೇಶಿಸುವುದು. ಆಪ್ಷನ್ ಎ ರಾಷ್ಟ್ರದ ಆಮದಿನ ಬೆಲೆಗೆ ರಫ್ತಿನ ಬೆಲೆಯ ಅನುಪಾತ, ಬಿ ರಾಷ್ಟ್ರದ ರಫ್ತಿನ ಮಿಗುತೆಗೆ ರಫ್ತಿನ ಅನುಪಾತ, ಸಿ ಸ್ವದೇಶದ ಉತ್ಪಾದನೆಗೆ ರಾಷ್ಟ್ರದ ರಫ್ತಿನ ಅನುಪಾತ, ಡಿ ರಫ್ತಿನ ಸ್ವದೇಶಿ ಬೆಲೆಗೆ ರಾಷ್ಟ್ರೀಯ ರಫ್ತಿನ ಅನುಪಾತ. ಉತ್ತರ ರಾಷ್ಟ್ರದ ಆಮದಿನ ಬೆಲೆಗೆ ರಫ್ತಿನ ಬೆಲೆಯ ಅನುಪಾತ. ಪ್ರಶ್ನೆ ಮೂವತ್ತ್ಮೂರು, ಆದರ್ಶ ಸುಂಕವು. ಆಪ್ಷನ್ ಎ ಜನರ ಕ್ಷೇಮಾಭಿವೃದ್ಧಿಯನ್ನು ಕನಿಷ್ಠಗೊಳಿಸುತ್ತದೆ, ಬಿ ಜನರ ಕ್ಷೇಮಾಭಿವೃದ್ಧಿಯನ್ನು ಗರಿಷ್ಠಗೊಳಿಸುತ್ತದೆ, ಸಿ ಅನುಭೋಗದ ಮಟ್ಟವನ್ನು ಗರಿಷ್ಠಗೊಳಿಸುತ್ತದೆ, ಡಿ ಉತ್ಪಾದನೆಯ ಮಟ್ಟವನ್ನು ಗರಿಷ್ಠಗೊಳಿಸುತ್ತದೆ. ಉತ್ತರ ಜನರ ಕ್ಷೇಮಾಭಿವೃದ್ಧಿಯನ್ನು ಗರಿಷ್ಠಗೊಳಿಸುತ್ತದೆ. ಪ್ರಶ್ನೆ ಮೂವತ್ತ್ನಾಲ್ಕು, ದೇಶೀಯ ವಿನಿಮಯದ ದರವು. ಆಪ್ಷನ್ ಎ ವಿದೇಶಿ ಹಣದ ಸ್ಥಳೀಯ ಮೌಲ್ಯ, ಬಿ ಸ್ವದೇಶಿ ಹಣದ ಸ್ಥಳೀಯ ಮೌಲ್ಯ, ಸಿ ಎಸ್ ಡಿ ಆರ್ಸ್ಗಳ ಸ್ಥಳೀಯ ಮೌಲ್ಯ, ಡಿ ಡಾಲರ್ನ ಸ್ಥಳೀಯ ಮೌಲ್ಯ. ಉತ್ತರ ವಿದೇಶಿ ಹಣದ ಸ್ಥಳೀಯ ಮೌಲ್ಯ. ಪ್ರಶ್ನೆ ಮೂವತ್ತೈದು, ಲಿಯಾಂಟಿಫನ ವಿರೋಧಾಭಾಸವನ್ನು ಸಮರ್ಥಿಸಿದವರು. Option A B S Minas, B C P Kindleberger, C M P Todaro, D N S Buchanan. ಉತ್ತರ ಬಿ ಎಸ್ ಮಿನಾಸ್. ಪ್ರಶ್ನೆ ಮೂವತ್ತಾರು, ಪರಿಸರವು ಒಂದು. ಆಪ್ಷನ್ ಎ ಶುದ್ಧ ಸಾರ್ವಜನಿಕ ಸರಕು, ಬಿ ಖಾಸಗಿ ಸರಕು, ಸಿ ಅರ್ಹ ಸರಕು, ಡಿ ಶೀಘ್ರವಾಗಿ ಖರ್ಚಾಗುವ ಸರಕು. ಉತ್ತರ ಶುದ್ಧ ಸಾರ್ವಜನಿಕ ಸರಕು. ಪ್ರಶ್ನೆ ಮೂವತ್ತೇಳು, ಈ ಕೆಳಗಿನ ಯಾವುದರ ಮೇಲಿನ ವೆಚ್ಚವು ಆರ್ಥಿಕ ಮೂಲಭೂತ ಸೌಕರ್ಯ economics ಇನ್ಫ್ರಾಸ್ಟ್ರಕ್ಚರ್ ಎಂದು ಪರಿಗಣಿಸಲ್ಪಡುತ್ತದೆ? ಆಪ್ಷನ್ ಎ ಶಿಕ್ಷಣ, ಬಿ ಆರೋಗ್ಯ, ಸಿ ನೀರಾವರಿ, ಡಿ ಉನ್ನತ ಶಿಕ್ಷಣ. ಉತ್ತರ ನೀರಾವರಿ. ಪ್ರಶ್ನೆ ಮೂವತ್ತೆಂಟು, ದ್ರವ್ಯದೊಲವಿನ ಸಿದ್ಧಾಂತವನ್ನು ಮಂಡಿಸಿದವರು. Option A Karl Marx, B J M Keynes, C David Ricardo, D J B Say. ಉತ್ತರ ಜೆ ಎಂ ಕೇನ್ಸ್.
ಪ್ರಶ್ನೆ ಮೂವತ್ತೈದು ಮೂವತ್ತೊಂಬತ್ತು ಅತ್ಯಧಿಕ ತೆರಿಗೆಯು ವಿಧಿಸಲ್ಪಡುವುದು? ಆಪ್ಷನ್ ಎ ಹಳದಿ ಆಪ್ಷನ್ ಎ ಹಣದಿಳಿತವನ್ನು ಪರಿಹರಿಸಲು, ಬಿ ಹಣದುಬ್ಬರವನ್ನು ಹತೋಟಿಯಲ್ಲಿಡಲು, ಸಿ ವ್ಯಕ್ತಿಯ ಕೊಳ್ಳುವ ಶಕ್ತಿಯನ್ನು ಅಧಿಕಗೊಳಿಸಲು, ಡಿ ಆರ್ಥಿಕ ಚಟುವಟಿಕೆಗಳನ್ನು ಹೆಚ್ಚಿಸಲು. ಉತ್ತರ ಹಣದುಬ್ಬರವನ್ನು ಹತೋಟಿಯಲ್ಲಿಡಲು. ಪ್ರಶ್ನೆ ನಲವತ್ತು, ಸಾರ್ವಜನಿಕ ಸರಕಿಗಾಗಿ ಬೇಡಿಕೆಯು ಏಕತ್ರಗೊಳ್ಳುವುದು? ಆಪ್ಷನ್ ಎ ಲಂಬವಾಗಿ, ಬಿ ಸಮತಲವಾಗಿ, ಸಿ ಎ ಮತ್ತು ಬಿ ಎರಡು, ಡಿ ಡಯಾಗೋನಲ್ ಆಗಿ. ಉತ್ತರ ಲಂಬವಾಗಿ. ಪ್ರಶ್ನೆ ನಲವತ್ತೊಂದು, ಭೌತಿಕ ಬದುಕಿನ ಗುಣವತ್ತತೆಯ ಪರಿಕಲ್ಪನೆ Physical Quality of Life Index P Q L I ಅಭಿವೃದ್ಧಿಪಡಿಸಿದವರು? Option A Domar, B Herod, C Schumpeter, D Morris Davis Morris. ಉತ್ತರ ಮಾರಿಸ್ ಡೇವಿಸ್ ಮಾರಿಸ್. ಪ್ರಶ್ನೆ ನಲವತ್ತೆರಡು, ಇದು ಮಾನವ ಅಭಿವೃದ್ಧಿ ಸೂಚ್ಯಂಕ H D I. Option A ಮೌಲ್ಯ ಸೂಚ್ಯಂಕ is equal to ಎಕ್ಸ್ನ ವಾಸ್ತವಿಕ ಮೌಲ್ಯ ಮೈನಸ್ ಎಕ್ಸ್ ಒನ್ನ ಕನಿಷ್ಠ ಮೌಲ್ಯ ಬೈ ಎಕ್ಸ್ ಒನ್ನ ಗರಿಷ್ಠ ಮೌಲ್ಯ ಮೈನಸ್ ಎಕ್ಸ್ ಒನ್ನ ಕನಿಷ್ಠ ಮೌಲ್ಯ. ಬಿ ಮೌಲ್ಯ ಸೂಚ್ಯಂಕ is equal to X ಒನ್ನ ಕನಿಷ್ಠ ಮೌಲ್ಯ ಮೈನಸ್ ಎಕ್ಸ್ ಒನ್ನ ವಾಸ್ತವಿಕ ಮೌಲ್ಯ ಬೈ ಎಕ್ಸ್ ಒನ್ನ ಗರಿಷ್ಠ ಮೌಲ್ಯ ಮೈನಸ್ ಎಕ್ಸ್ ಒನ್ನ ಕನಿಷ್ಠ ಮೌಲ್ಯ. ಸಿ ಎಯು ತಪ್ಪಾಗಿದೆ ಮತ್ತು ಬಿಯು ಸರಿಯಾಗಿದೆ. ಡಿ ಎಯು ಅಲ್ಲ, ಬಿಯು ಅಲ್ಲ. ಉತ್ತರ ಎಯು ಅಲ್ಲ, ಬಿಯು ಅಲ್ಲ, ಎರಡು ತಪ್ಪಾಗಿವೆ. ಪ್ರಶ್ನೆ ನಲವತ್ತ್ಮೂರು, ಕನಿಷ್ಠ ಜೀವನ ಮಟ್ಟದ ಮಾಪನ ಮಾಡುವುದು? ಆಪ್ಷನ್ ಎ ವಾಸ್ತವಿಕ ಆದಾಯ ಅಥವಾ ವ್ಯಯ, ಬಿ ತಲಾ ಉಳಿತಾಯಗಳು, ಸಿ ತಲಾ ಹೂಡಿಕೆ, ಡಿ ತಲಾ ಉತ್ಪಾದಕತೆ. ಉತ್ತರ ವಾಸ್ತವಿಕ ಆದಾಯ ಅಥವಾ ವ್ಯಯ. ಪ್ರಶ್ನೆ ನಲವತ್ತ್ನಾಲ್ಕು, Why Poor People Stay Poor ನ ಲೇಖಕರು? Option A Little, B Narrow, C Myrdal, D Michael Lipton. ಉತ್ತರ ಮೈಕೆಲ್ ಲಿಪ್ಟನ್. ಪ್ರಶ್ನೆ ನಲವತ್ತೈದು, ಬಡತನದ ವಿಷವರ್ತುಲದ ಮೂಲವು? ಆಪ್ಷನ್ ಎ ಕಡಿಮೆ ತಲಾ ಆದಾಯ, ಬಿ ಕೆಳಮಟ್ಟದ ತಲಾ ಉಳಿತಾಯ, ಸಿ ಕಡಿಮೆ ಉತ್ಪಾದಕತೆ, ಡಿ ಕೆಳಮಟ್ಟದ ಬಂಡವಾಳ ಶೇಖರಣೆ. ಉತ್ತರ ಕಡಿಮೆ ಉತ್ಪಾದಕತೆ. ಪ್ರಶ್ನೆ ನಲವತ್ತಾರು, ಹೂಡಿಕೆಯ ಗುಣಕವನ್ನು ಹೀಗೆ ವ್ಯಾಖ್ಯಾನಿಸಬಹುದು. ಆಪ್ಷನ್ ಎ ಆದಾಯದಲ್ಲಿನ ವ್ಯತ್ಯಾಸ ಮತ್ತು ಉಳಿತಾಯದ ವ್ಯತ್ಯಾಸದ ನಡುವಣ ನಿಷ್ಪತ್ತಿ, ಬಿ ಆದಾಯದಲ್ಲಿನ ವ್ಯತ್ಯಾಸ ಮತ್ತು ಅನುಭೋಗದ ವ್ಯತ್ಯಾಸದ ನಡುವಣ ನಿಷ್ಪತ್ತಿ, ಸಿ ಆದಾಯದಲ್ಲಿನ ವ್ಯತ್ಯಾಸ ಮತ್ತು ಹೂಡಿಕೆಯ ವ್ಯತ್ಯಾಸದ ನಡುವಣ ನಿಷ್ಪತ್ತಿ, ಡಿ ಒಟ್ಟು ಆದಾಯ ಮತ್ತು ಒಟ್ಟು ಹೂಡಿಕೆ ನಡುವಣ ನಿಷ್ಪತ್ತಿ. ಉತ್ತರ ಆದಾಯದಲ್ಲಿನ ವ್ಯತ್ಯಾಸ ಮತ್ತು ಹೂಡಿಕೆಯ ವ್ಯತ್ಯಾಸದ ನಡುವಣ ನಿಷ್ಪತ್ತಿ.
ಪ್ರಶ್ನೆ ನಲವತ್ತೇಳು, one by one minus M P ಸಿಯನ್ನು ಈ ಕೆಳಗಿನವುಗಳನ್ನು ಅಂದಾಜಿಸಲು ಉಪಯೋಗಿಸುತ್ತಾರೆ. ಆಪ್ಷನ್ ಎ ಹೂಡಿಕೆಯ ಗುಣಕ, ಬಿ ಉದ್ಯೋಗದ ಗುಣಕ, ಸಿ ಒಟ್ಟು ಆದಾಯ, ಡಿ ಒಟ್ಟು ಖರ್ಚು. ಉತ್ತರ ಹೂಡಿಕೆಯ ಗುಣಕ. ಪ್ರಶ್ನೆ ನಲವತ್ತೆಂಟು, ಎಂ ಪಿ ಸಿಯು ಒಂದು ಆಗಿದ್ದಾಗ ಗುಣಕದ ಬೆಲೆ ಏನು? ಆಪ್ಷನ್ ಎ ಅನಂತ, ಬಿ ಒಂದು, ಸಿ ಒಂದಕ್ಕಿಂತ ಕಡಿಮೆ, ಡಿ ಒಂದಕ್ಕಿಂತ ಹೆಚ್ಚು. ಉತ್ತರ ಅನಂತ. ಪ್ರಶ್ನೆ ನಲವತ್ತೊಂಬತ್ತು, ಆದಾಯದ ಬೇಡಿಕೆಯ ಸಲುವಾಗಿ ಮಾಡಿದ ಹೂಡಿಕೆಯನ್ನು ಹೀಗೆನ್ನಲಾಗುತ್ತದೆ. ಆಪ್ಷನ್ ಎ ಸ್ವಾಯತ್ತತೆ ಹೂಡಿಕೆ, ಬಿ ಪ್ರೇರಿತ ಹೂಡಿಕೆ, ಸಿ ಒಟ್ಟು ಹೂಡಿಕೆ, ಡಿ ಸಾರ್ವಜನಿಕ ಹೂಡಿಕೆ. ಉತ್ತರ ಪ್ರೇರಿತ ಹೂಡಿಕೆ. ಪ್ರಶ್ನೆ ಐವತ್ತು, ಹಣದುಬ್ಬರವಿದ್ದಾಗ ಹಣದ ಮೌಲ್ಯವು ಆಪ್ಷನ್ ಎ ಸ್ಥಿರವಾಗಿ ಉಳಿಯುತ್ತದೆ, ಬಿ ಇಳಿಮುಖವಾಗುತ್ತದೆ, ಸಿ ಮೇಲ್ಮುಖವಾಗುತ್ತದೆ, ಡಿ ಕಡಿಮೆ ದರದಲ್ಲಿ ಹೆಚ್ಚಳವಾಗುತ್ತದೆ. ಉತ್ತರ ಇಳಿಮುಖವಾಗುತ್ತದೆ. ಪ್ರಶ್ನೆ ಐವತ್ತೊಂದು, ಹೆರಾಡ್ನ ಪ್ರಕಾರ ನಿರೀಕ್ಷಿತ ಬೆಳವಣಿಗೆ ದರ ಎಂದರೆ? ಆಪ್ಷನ್ ಎ ಬೆಳವಣಿಗೆ ದರದ ಪೂರ್ಣ ಸಾಮರ್ಥ್ಯ ದರ, ಬಿ ಸಮತೋಲಿತ ಬೆಳವಣಿಗೆ ದರ, ಸಿ ಉದ್ಯೋಗರಹಿತ ಬೆಳವಣಿಗೆ ದರ, ಡಿ ಭವಿಷ್ಯರಹಿತ ಬೆಳವಣಿಗೆ ದರ. ಉತ್ತರ ಬೆಳವಣಿಗೆ ದರ ಪೂರ್ಣ ಸಾಮರ್ಥ್ಯ ದರ. ಪ್ರಶ್ನೆ ಐವತ್ತೆರಡು, ರೋಸೆನ್ಸ್ಟೈನ್ ರೋಡನ್ ಅವರ ಬಿಗ್ ಪುಷ್ ಸಿದ್ಧಾಂತ, ದೊಡ್ಡ ನೂಕು ಸಿದ್ಧಾಂತವನ್ನು ಯಾವ ರೀತಿಯ ಅವಿಭಾಜ್ಯತೆಯ ಮೇಲೆ ಆಧರಿಸಿದ್ದಾರೆ? ಆಪ್ಷನ್ ಎ ಉತ್ಪಾದನಾ ಕಾರ್ಯದಲ್ಲಿ ಅವಿಭಾಜ್ಯತೆ, ಬಿ ಬೇಡಿಕೆಯಲ್ಲಿ ಅವಿಭಾಜ್ಯತೆ, ಸಿ ಉಳಿತಾಯದ ಪೂರೈಕೆಯಲ್ಲಿ ಅವಿಭಾಜ್ಯತೆ, ಡಿ ಮೇಲಿನ ಎಲ್ಲವೂ. ಉತ್ತರ ಮೇಲಿನ ಎಲ್ಲವೂ. ಪ್ರಶ್ನೆ ಐವತ್ತ್ಮೂರು, ವಿಷಮ ಕನಿಷ್ಠ ಪ್ರಯತ್ನ ಪ್ರಮೇಯವು the critical minimum effort thesis ಯಾವ ಅಂಶಗಳ ಮಧ್ಯದ ಸಂಬಂಧದ ಮೇಲೆ ಆಧಾರಿತವಾಗಿದೆ? ಆಪ್ಷನ್ ಎ ತಲಾ ಆದಾಯ, ಜನಸಂಖ್ಯೆ ಬೆಳವಣಿಗೆ ಮತ್ತು ಹೂಡಿಕೆ, ಬಿ ರಾಷ್ಟ್ರೀಯ ಆದಾಯ, ತಾಂತ್ರಿಕತೆ ಮತ್ತು ಉಳಿತಾಯಗಳು, ಸಿ ವಿದೇಶಿ ನೇರ ನೇರ ಹೂಡಿಕೆ, ಜನಸಂಖ್ಯೆ ಒತ್ತಡ ಮತ್ತು ಖಾತಾ ಹೂಡಿಕೆ ಪೋರ್ಟ್ಫೋಲಿಯೋ ಇನ್ವೆಸ್ಟ್ಮೆಂಟ್, ಡಿ ಹಸಿರು ಕ್ಷೇತ್ರದ ಹೂಡಿಕೆ ಅಥವಾ ಆರ್ಥಿಕ ಬೆಳವಣಿಗೆಯ ಬೆಳವಣಿಗೆ ಮತ್ತು ತಲಾ ಆದಾಯ. ಉತ್ತರ ತಲಾ ಆದಾಯ, ಜನಸಂಖ್ಯಾ ಬೆಳವಣಿಗೆ ಮತ್ತು ಹೂಡಿಕೆ. Thank you.